ತುಂಬಾ ಜನ ವಿದ್ಯಾರ್ಥಿಗಳು ಐದ್ನೂರ ನಲವತ್ತು ಪೋಸ್ಟಿಗೆ, ಅಂದ್ರೆ ಅರಣ್ಯ ಇಲಾಖೆಯಲ್ಲಿ ಐದ್ನೂರ ನಲವತ್ತು ಪೋಸ್ಟಿಗೆ ಅರ್ಜಿ ಸಲ್ಲಿಸಿದಾರ. ತುಂಬಾ ಜನ ಅನ್ಕೊಂಡಿರ್ಬೋದು, ಈಗ ದೈಹಿಕ ಪರೀಕ್ಷೆ ಮುಗಿಯಿತು, ಈಗ ವೈದ್ಯಕೀಯ ಪರೀಕ್ಷೆ ಕೂಡ ಮುಗಿಯಿತು, ನಮ್ಗೆ ಡೈರೆಕ್ಟ್ ಆಗಿ ಈಗ ನಮ್ಗೆ ಆರ್ಡರ್ ಕಾಪಿ ಬರತ್ತೆ, ನಾವು ಡೈರೆಕ್ಟ್ ಆಗಿ ಈಗ ಹುದ್ದೆಗೆ ಜಾಯಿನ್ ಆಗ್ಬೇಕಂತ ಹೇಳಿ ಅನ್ಕೋತಿರ್ತಾರ. ಆದ್ರೆ ಇಲಾಖೆದವರು ಮತ್ತೊಂದು ಹೊಸ ರೂಲ್ಸ್ ಪ್ರಕಾರ ಈಗ ಮತ್ತೊಂದು ಲಿಖಿತ ಪರೀಕ್ಷೆ ಇಟ್ಟಿದ್ದಾರೆ. ಇದೊಂದು ಬ್ಯಾಡ್ ನ್ಯೂಸ್ ಆಗಿರತ್ತೆ ವಿದ್ಯಾರ್ಥಿಗಳಿಗೆ. ಆ ಒಂದು ಲಿಖಿತ ಪರೀಕ್ಷೆ ಈಗ ವೈದ್ಯಕೀಯ ಪರೀಕ್ಷೆಯಲ್ಲಿ ಕೂಡ ಪಾಸ್ ಆಗಿದಾರ. ಅದೇ ರೀತಿಯಾಗಿ ಈಗ ನಿಮ್ಮೊಂದು ದೈಹಿಕ ಪರೀಕ್ಷೆಯಲ್ಲೂ ಕೂಡ ಪಾಸ್ ಆಗಿದಾರ. ಅಂದಂತ ವಿದ್ಯಾರ್ಥಿಗಳಿಗೆ ಈಗ ಲಿಖಿತ ಪರೀಕ್ಷೆ ಇಟ್ಟಿದ್ದಾರೆ. ಈಗ ಲಿಖಿತ ಪರೀಕ್ಷೆ ಪಾಸ್ ಆದ್ರೆ ಮಾತ್ರ ನಿಮಗೆ ಮುಂದ್ಗಡೆ ಸಂದರ್ಶನ ಮತ್ತು ನಿಮಗೆ ಕೆಲಸ ಕೊಡ್ತಾರೆ, ಇಲ್ಲ ಅಂದ್ರೆ ನಿಮಗೆ ಕೆಲಸ ಇರೋದಿಲ್ಲ. ತುಂಬಾ ಜನ ವಿದ್ಯಾರ್ಥಿಗಳು ಆಸೆ ಇಟ್ಕೊಂಡು ಕುಂತಿದ್ರು ಐದ್ನೂರ ನಲವತ್ತು ಪೋಸ್ಟಿಗೆ ಈಗ ಪರೀಕ್ಷೆ ಇರಲ್ಲ ಅಂತೇಳಿ. ನೇರ ನೇಮಕಾತಿ ಅಂದ ಮೇಲೆ ತುಂಬಾ ಜನ ಅದು ಪರೀಕ್ಷೆ ಇಲ್ಲ ಇರಲ್ಲ ಅಂತ ಹೇಳಿ ಅನ್ಕೋತೀರ, ಆದ್ರೆ ಪರೀಕ್ಷೆ ಇರತ್ತೆ, ಅದನ್ನೇ ತಿಳಿಸ್ಕೊಟ್ಟಿದ್ದಾರೆ. ಈಗ ನಿಮ್ಮ ಒಂದು ಆಯ್ಕೆ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಯಾರ್ಯಾರು ಐದ್ನೂರ ನಲವತ್ತು ಪೋಸ್ಟಿಗೆ ಅರ್ಜಿ ಸಲ್ಲಿಸಿದ್ರಲ್ಲ ಆ ಒಂದು ಆಯ್ಕೆ ಪಟ್ಟಿ. ಕೆಲವು ಜನರದ್ದು ಏನಾಗಿದೆ ಅಂದ್ರೆ ದೈಹಿಕ ಪರೀಕ್ಷೆಯಲ್ಲಿ ಪಾಸಾದಂತ ವಿದ್ಯಾರ್ಥಿಗಳದು ಈಗ ವೈದ್ಯಕೀಯ ಪರೀಕ್ಷೆಗೆ ಆಯ್ಕೆ ಮಾಡ್ಕೊಂತಿದ್ದಾರೆ. ಈಗ ವೈದ್ಯಕೀಯ ಪರೀಕ್ಷೆಯಲ್ಲಿ ಪಾಸಾದಂತ ವಿದ್ಯಾರ್ಥಿಗಳದು ನಿಮ್ಮ ಒಂದು ಲಿಖಿತ ಪರೀಕ್ಷೆಗೆ ಆಯ್ಕೆ ಪಟ್ಟಿಯನ್ನ ರಿಲೀಸ್ ಮಾಡಿದ್ದಾರೆ. ಈಗ ನಾನು ಹೇಳ್ತಾ ಇರೋದು ನಿಮ್ಮ ಒಂದು ವೈದ್ಯಕೀಯ ಪರೀಕ್ಷೆಯಲ್ಲಿ ಪಾಸಾದಂತ ವಿದ್ಯಾರ್ಥಿಗಳದು ಲಿಖಿತ ಪರೀಕ್ಷೆಯಲ್ಲಿ ಆಯ್ಕೆಯಾಗಿರುವಂತ ಪಟ್ಟಿ, ಅದರ ಬಳಿಕ ನಿಮ್ಮ ಒಂದು ದೈಹಿಕ ಪರೀಕ್ಷೆಯಲ್ಲಿ ಪಾಸಾದಂತ ವಿದ್ಯಾರ್ಥಿಗಳದು ವೈದ್ಯಕೀಯ ಪರೀಕ್ಷೆಯಲ್ಲಿ ಆಯ್ಕೆಯಾಗಿರುವಂತ ಪಟ್ಟಿ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಎಲ್ಲಾ ಮಾಹಿತಿ, ಎಲ್ಲ ಒಂದು ಪಿ ಡಿ ಎಫ್ ಫಾರ್ಮು, ನಿಮ್ಮೊಂದು ಹೆಸರು, ಈ ಒಂದು ವೆಬ್ಸೈಟ್ ಕಾಣಿಸ್ತಾ ಇದೆಯಲ್ಲ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಕಾಮ್ ಅರಣ್ಯ ಡಾಟ್ ಜಿ ಎನ್ ಡಾಟ್ ಇನ್ಗೆ ಭೇಟಿ ನೀಡಿಕೊಂಡು ಅಲ್ಲಿ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಅನ್ನು ಹಾಕೊಂಡು ನಿಮ್ಮ ಒಂದು ಮಾಹಿತಿಯನ್ನ ಚೆಕ್ ಮಾಡ್ಕೊಳ್ಳಿ. ಅಥವಾ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಎಲ್ಲ ಪಿ ಡಿ ಎಫ್ ಫಾರ್ಮ್ ಅನ್ನ ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈಗ ಪ್ರತಿಯೊಂದು ವೃತ್ತಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಗಳನ್ನ ಕಳಿಸ್ಕೊಡ್ತಾರೆ, ಆಯ್ಕೆ ಪಟ್ಟಿಯನ್ನ ರಿಲೀಸ್ ಮಾಡ್ತಿದ್ದಾರೆ, ಒಂದೊಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಮೊದಲನೇದಾಗಿ ಈ ಒಂದು ವಿಷಯ ತಿಳಿಸ್ಕೊಡ್ತಾರೆ. ಮೇಲಿನ ವಿಷಯಕ್ಕೆ ಸಂಬಂಧಿಸಿದೆ ಹಾಸನ ವೃತ್ತಕ್ಕೆ. ಇದು ಬರೀ ನಿಮಗೆ ಹೆಸರಾಗಿರತ್ತೆ, ಹಾಸನ ವೃತ್ತ ಅಷ್ಟೇ ಅಲ್ಲ, ಎಲ್ಲ ಒಂದು ವೃತ್ತಕ್ಕೆ ಸಂಬಂಧಪಟ್ಟಂತೆ ಬಿಡ್ತಿದ್ದಾರೆ. ಆ ಈ ಒಂದು ಹಂಚಿಕೊಳ್ಳೋರಾಗಿರುವ ಹದಿನೆಂಟು ಗಸ್ತು ಅರಣ್ಯ ಪಾಲಕ ಗ್ರೂಪ್ ಸಿ ದಲ್ಲಿ ಖಾಲಿರುವಂತಹ ಪೋಸ್ಟ್ ನೇರ ನೇಮಕಾತಿ ಕುರಿತು ಅಧಿಸೂಚನೆ ಹೊರಡಿಸಲಾಗಿದ್ದು, ಅದರಂತೆ ಒಂದು ಪಾಯಿಂಟ್ ಒಂದು ಅನುಪಾತ ಇಪ್ಪತ್ತು ಅರ್ಹ ಅಭ್ಯರ್ಥಿಗಳಿಗೆ ಅಂತಿಮ ಅರ್ಹ ಆಯ್ಕೆ ಪಟ್ಟಿ ತಯಾರಿಸಲಾಗಿದ್ದು, ಅದನ್ನ ಇಲಾಖೆ ವೆಬ್ಸೈಟ್ ಇದೇನ್ ತಿಳಿಸ್ಕೊಟ್ಟೇನಲ್ಲ ಅದೇ ಒಂದು ವೆಬ್ಸೈಟ್ದಲ್ಲಿ ನೇಮಕಾತಿ, ಈ ಒಂದು ನೇಮಕಾತಿ ಈಗಾಗಲೇ ನಿಮ್ಮ ಪ್ರಕಟಿಸಲಾಗಿದೆ. ಅದರಂತೆ ಹದಿನಾರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮತ್ತು ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರವರೆಗೆ ದೈಹಿಕ ಒಂದು ತಾಳ್ವಿಕೆ ಪರೀಕ್ಷೆ ಕೂಡ ನಡೆಸಿದ್ದಾರೆ. ಈಗ ಮಹಾತ್ಮ ಗಾಂಧಿ ಕ್ರೀಡಾಂಗಣ ತುಮಕೂರಿನಲ್ಲಿ ಈ ಒಂದು ಹಾಗೂ ಜಿಲ್ಲಾ ಆಸ್ಪತ್ರೆ ತುಮಕೂರಿನಲ್ಲಿ ವೈದ್ಯಕೀಯ ಪರೀಕ್ಷೆ ನಡೆಸಿ ಸದರಿ ಪರೀಕ್ಷೆಯಲ್ಲಿ ಆಯ್ಕೆಯಾದ ಒಂದೂರ ಹನ್ನೆರಡು ವಿದ್ಯಾರ್ಥಿಗಳು ಇದು ಹಾಸನ ವೃತ್ತಕ್ಕೆ ಸಂಬಂಧಪಟ್ಟಂತೆ ಅಷ್ಟೇ ತಿಳಿಸ್ಕೊಡ್ತಾ ಇರೋದು. ಮುಂದ್ಗಡೆ ಎಲ್ಲ ಒಂದು ವೃತ್ತ ಬಿಟ್ಟಿದ್ದಾರೆ, ಟೆನ್ಷನ್ ತಗೋಬೇಡ. ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆ ನಡೆಸಲು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿದ್ದು, ನೋಡಿ ಸ್ನೇಹಿತರೆ, ಲಿಖಿತ ಪರೀಕ್ಷೆ ನಡೆಸಲು ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟಿಸಲಾಗಿದ್ದು ಇಲ್ಲಿ ಕಾಣಿಸ್ತಾ ಇರಬಹುದು ನೋಡಿ ನಿಮಗೆ. ತುಂಬಾ ಜನ ಪರೀಕ್ಷೆ ಇಲ್ಲ ಪರೀಕ್ಷೆ ಇಲ್ಲ ಅಂತ ಅನ್ಕೊಂಡಿದ್ದಾರೆ. ಈ ಒಂದು ಯೂಟ್ಯೂಬರ್ಸ್ ಮಾತು ಕೇಳಿ ನಾನು ನಿಮಗೆ ಮೊದಲಿಗೆ ತಿಳಿಸ್ಕೊಟ್ಟಿದ್ದೇನೆ, ನೇರ ನೇಮಕಾತಿ ಅಂದ್ರೆ ಪರೀಕ್ಷೆ ಇರತ್ತೆ ಅಂತ ಹೇಳಿ ತುಂಬಾ ಜನ ನಂಬೋದಿಲ್ಲ. ಈಗ ನೋಡಿ ಕೊನೆಯಲ್ಲಿ ಇಟ್ಟು ಬಿಟ್ಟಿದ್ದಾರೆ ನೋಡಿ, ಈ ರೀತಿಯಾಗಿ ಲಿಖಿತ ಪರೀಕ್ಷೆ ನಡೆಸಲು ತಾತ್ಕಾಲಿಕ ಆಯ್ಕೆ ಪಟ್ಟಿ ರಿಲೀಸ್ ಮಾಡಿದ್ದಾರೆ. ಈ ಒಂದು ಮಾಹಿತಿ ಇಲಾಖೆ ವೆಬ್ಸೈಟ್ ನಲ್ಲಿ ಪ್ರಕಟಿಸಲ ಲಗತ್ತಿಸಿ ತಮ್ಮ ಅವಕಾಶ ಗೌರವದೊಂದಿಗೆ ಸಲ್ಲಿಸಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ವಿದ್ಯಾರ್ಥಿಗಳು ಏನ್ ಆಯ್ಕೆ ಆಗಿದಾರಲ್ಲ, ಆ ಎಲ್ಲ ವಿದ್ಯಾರ್ಥಿಗಳು ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಕೆಲವ ನೋಂದಾಯಿತ ಅಂಚೆ ಮುಖಾಂತರ ಸಂಬಂಧಿಸಿದ ದಾಖಲಾದೊಂದಿಗೆ ಈ ಕಚೇರಿಗೆ ಸಲ್ಲಿಸಲು ತಿಳಿಸಿದೆ. ಉಳಿದಂತೆ ಯಾವುದೇ ಮೂಲಗಳಿಂದ ಸ್ವೀಕೃತವಾಗುವ ಆಕ್ಷೇಪಣೆಗಳು ಸ್ವೀಕರಿಸಲಾಗುವುದಿಲ್ಲ. ಲಿಖಿತ ಪರೀಕ್ಷೆ ದಿನಾಂಕವು ಇಲಾಖೆ ವೆಬ್ಸೈಟ್ ನಲ್ಲಿ ಪ್ರಕಟಿಸಲಾಗುವುದು. ಕೆಲವೇ ದಿನಗಳಲ್ಲಿ ಆ ಒಂದು ಲಿಖಿತ ಪರೀಕ್ಷೆ ದಿನಾಂಕ ಕೂಡ ಪ್ರಕಟ ಮಾಡ್ತಾರೆ. ಆ ನೂರ ಹನ್ನೆರಡು ವಿದ್ಯಾರ್ಥಿಗಳ ಐಡೆಂಟಿ ಕಾರ್ಡ್ ಸಂಪೂರ್ಣ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಯಾರ್ಯಾರು ಸೆಲೆಕ್ಟ್ ಆಗಿದಾರ, ನಿಮ್ಮೊಂದು ರಿಜಿಸ್ಟರ್ I D ಇರತ್ತೆ, ಅಪ್ಲಿಕೇಶನ್ I D ಇರತ್ತೆ, ಅದ ನಂತರ ಕ್ಯಾಂಡಿಡೇಟ್ ಹೆಸರು, ನಿಮ್ಮ ಒಂದು ಕ್ವಾಲಿಫೈಡ್ ಆಗಿರುವಂತ ಮಾರ್ಕು ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಕ್ವಾಲಿಫೈಡ್ ಅಂತ ಕೊಟ್ಟಿದ್ದಾರೆ. ಯಾರ್ಯಾರು ಕ್ವಾಲಿಫೈಡ್ ಆಗಿದಾರಲ್ಲ ಅಂತ ಒಂದು ವಿದ್ಯಾರ್ಥಿಗಳು ಈಗ ಲಿಖಿತ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮುಗಿಯುತ್ತು, ಸಂದರ್ಶನ, ಡಾಕ್ಯುಮೆಂಟ್ಸ್ ಪರಿಶೀಲನೆ ನಡೆಸಿ ಆಯ್ಕೆಯನ್ನು ಮಾಡ್ತಾರೆ. ಮೊದಲಿಗೆ ಇಲ್ಲಿ ವರ್ಗಕ್ಕೆ ಸಂಬಂಧಪಟ್ಟಂತೆ ವರ್ಗೀಕರಣ ಮಾಡಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳು ಅಂತ ಹೇಳಿ ಇಲ್ಲಿ ಸಾಮಾನ್ಯ ಅಭ್ಯರ್ಥಿ ಸೆಲೆಕ್ಟ್ ಆಗಿದ್ದಾರೆ. ಗ್ರಾಮೀಣ ಅಭ್ಯರ್ಥಿ ಅಂತೇಳಿ ಒಂದು ವರ್ಗ ಮಾಡಿದ್ದಾರೆ, ವಿಭಾಗ ಮಾಡಿರ್ತಾರೆ. ಅದ ನಂತರ ನಾಲ್ಕನೇ ಭಾಗದಲ್ಲಿ ಪರಿಶಿಷ್ಟ ಜಾತಿ ಅಂತ ಹೇಳಿ ಮಾಡಿದ್ದಾರೆ. ಅದ ನಂತರ ಪರಿಶಿಷ್ಟ ಪಂಗಡದಲ್ಲಿ ಕೆಲವೇ ಜನ ಆಯ್ಕೆ ಆಗಿದ್ದಾರೆ. ಇಲ್ಲಿ ನೋಡಿ, ನಾನು ಪರಿಶಿಷ್ಟ ಪಂಗಡ ಸಾರಿ ಪರಿಶಿಷ್ಟ ಜಾತಿಯಲ್ಲಿ ಸುಮಾರು ಕೆಲವೇ ಜನ ಆಯ್ಕೆ ಆಗಿದ್ದಾರೆ. ಪರಿಶಿಷ್ಟ ಪಂಗಡದಲ್ಲಿ ನೋಡಿ ಎಷ್ಟು ಜನ ಆಯ್ಕೆ ಆಗಿದ್ದಾರೆ ಅಂತ ಹೇಳಿ ಅಲ್ಲಿ ಕೂಡ ಕೆಲವೇ ಜನ ಇದ್ದಾರೆ. ಅದರ ಬಳಿಕ ಪ್ರವರ್ಗ ಒಂದದಲ್ಲಿ ಸುಮಾರು ತುಂಬಾ ಜನ ಇದ್ದಾರೆ. ಇದೆಲ್ಲ ಚೆಕ್ ಮಾಡ್ಕೋಬೇಕು ನೀವು ಕೂಡ. ಇಷ್ಟಾದ್ರೆ ಮುಗಿ ಇವ್ರೇನ್ ತಿಳಿಸ್ಕೊಟ್ಟಿನಲ್ಲ, ಈಗ ದೈಹಿಕ ಪರೀಕ್ಷೆಯಲ್ಲಿ ಪಾಸ್ ಆದಂತ ವಿದ್ಯಾರ್ಥಿಗಳು, ಅದೇ ರೀತಿಯಾಗಿ ವೈದ್ಯಕೀಯ ಪರೀಕ್ಷೆಯಲ್ಲಿ ಪಾಸ್ ಆದಂತ ವಿದ್ಯಾರ್ಥಿಗಳು, ಕೊನೆಯಲ್ಲಿ ಲಿಖಿತ ಪರೀಕ್ಷೆಯಲ್ಲಿ ಆಯ್ಕೆಗಿರುವಂತ ವಿದ್ಯಾರ್ಥಿಗಳು ಲಿಸ್ಟ್ ಅನ್ನ ಪ್ರಕಟ ಮಾಡ್ತಿದ್ದಾರೆ. ದಯವಿಟ್ಟು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅರಣ್ಯ ಇಲಾಖೆ ಅಫಿಷಿಯಲ್ ವೆಬ್ಸೈಟ್, ನಿಮ್ಮೊಂದು ಅಪ್ಲಿಕೇಶನ್ ಹಾಕೊಂಡು ಚೆಕ್ ಮಾಡ್ಕೊಳ್ಳಿ. ಇನ್ನು ಕೆಲವೇ ದಿನಗಳ ನಿಮ್ಮೊಂದು ಲಿಖಿತ ಪರೀಕ್ಷೆ ದಿನಾಂಕ ಕೂಡ ಫಿಕ್ಸ್ ಮಾಡ್ತಾರೆ. ಫಿಕ್ಸ್ ಮಾಡಿದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ ಇನ್ಸ್ಟಾಗ್ರಾಮ್ಗೆ ಫಾಲೋ ಮಾಡಿ, ತುಂಬಾ ಹೆಲ್ಪ್ ಆಗ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ತುಂಬಾ ಜನ ಆಸೆ ಇಟ್ಕೊಂಡು ಕುಂತಿದ್ರೆ ಐದ್ನೂರ ನಲವತ್ತು ಪೋಸ್ಟಿಗೆ ಗ್ರೂಪ್ ಸಿ ಹುದ್ದೆಗಳು, ಈ ಒಂದು ಪಾಲಕ ಪೋಸ್ಟಿಗೆ, ಗಸ್ತು ಪಾಲಕ ಹುದ್ದೆಗೆ ನಮಗೆ ಪರೀಕ್ಷೆ ಇರಲ್ಲ, ನಾವಂತೂ ವೈದ್ಯಕೀಯ ಪರೀಕ್ಷೆ ಆದ್ಮೇಲೆ ಸೆಲೆಕ್ಟ್ ಆಗ್ತಾರೆ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಆದ್ರೆ ಆ ರೀತಿಯ ಮಾಡಿಲ್ಲ ಈ ಒಂದು ಸರ್ಕಾರ. ಪರೀಕ್ಷೆ ಇದೆ, ಪರೀಕ್ಷೆ ಮುಖಾಂತರ ಆಯ್ಕೆಯನ್ನು ಮಾಡ್ತಾರೆ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನು ಕೆಲವು ಜನರಿಗೆ ಅರ್ಥ ಆಗಿಲ್ಲ. ಅರ್ಥ ಆಗ್ಲಿಲ್ಲ ಅಂದ್ರೆ ನಮ್ಮ ಒಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ, ಖಂಡಿತ ಅಲ್ಲಿ ಏನಾದ್ರು ಟೈಮ್ ಸಿಕ್ತಂದ್ರೆ ನಾನು ನೋಡಿನಿ ಅಂದ್ರೆ ಆಗ ನಿಮಗೆ ರಿಪ್ಲೈ ಖಂಡಿತ ಮಾಡ್ತೇನೆ.